ನಮಸ್ತೆ Karnataka, digital book Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಭೂಮಿಯಲ್ಲಿ ಆಮ್ಲಜನಕದ ಪ್ರಮಾಣ ಖಾಲಿಯಾಗ್ತಾಗಿದೆ. ನಮಗೆ ನೆಲೆ ಒದಗಿಸಿದ ಭೂಮಿಯಲ್ಲಿ ಎಷ್ಟು ಪ್ರಮಾಣದಲ್ಲಿ ಆಮ್ಲಜನಕ ಉಳಿದಿದೆ ಗೊತ್ತಾ? ಸದ್ಯ ಇರುವ ಆಮ್ಲಜನಕವನ್ನ ಇನ್ನೂ ಎಷ್ಟು ವರ್ಷ ಬಳಕೆ ಮಾಡಬಹುದು? ಇಂತಹ ಹತ್ತು ಹಲವಾರು ಪ್ರಶ್ನೆಗಳಿಗೆ ಉತ್ತರವನ್ನ ಇವತ್ತಿನ ಈ ವಿಡಿಯೋದಲ್ಲಿ ಕೊಡೋ ಪ್ರಯತ್ನವನ್ನ ಮಾಡ್ತೀವಿ. ಜೊತೆಗೆ ಆಮ್ಲಜನಕ ಕಮ್ಮಿಯಾದ್ರೂ ಪ್ರಾಬ್ಲಮ್, ಜಾಸ್ತಿಯಾದ್ರೂ ಪ್ರಾಬ್ಲಮ್. ಇಂತಹ ವಿಜ್ಞಾನದ ಬಗೆಗಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮಗೆಲ್ಲ ತಿಳಿದ ಹಾಗೆ ಆಮ್ಲಜನಕ ಅನ್ನೋದು ನಮ್ಮ ಭೂಮಿಯ ಮೇಲಿರುವ ಅನೇಕ ಜೀವಿಗಳಿಗೆ ಮತ್ತು ಗಿಡಮರಗಳಿಗೆ ಬೇಕಾಗಿರೋ ಅತ್ಯಮೂಲ್ಯ ಅಂಶವಾಗಿದೆ. ಹಾಗೆ ಆಹಾರ ಮತ್ತು ನೀರು ಬದುಕೋದಕ್ಕೆ ಬೇಕಾಗುವ ಅತ್ಯಮೂಲ್ಯ ಅಂಶಗಳಲ್ಲಿ ಒಂದಾಗಿದೆ. ಅದೇ ರೀತಿಯಾಗಿ ಆಮ್ಲಜನಕವೂ ಕೂಡ ಒಂದಾಗಿದೆ. ಈಗ ನಮ್ಮ ಭೂಮಿಯ ಮೇಲೆ ಇಪ್ಪತ್ತೊಂದು ಪರ್ಸೆಂಟ್ ಮಾತ್ರ ಆಮ್ಲಜನಕ ಉಳಿದುಕೊಂಡಿದೆ. ಅಕಸ್ಮಾತ್ ಈ ಆಮ್ಲಜನಕ ಪ್ರಮಾಣ ದುಪ್ಪಟ್ಟು ಆದ್ರೆ ಭೂಮಿಯ ಮೇಲೆ ಇರುವ ಪ್ರಕೃತಿಯಲ್ಲಿ ಮತ್ತು ಇಲ್ಲಿ ವಾಸಿಸ್ತಾ ಇರುವ ಜೀವಿಗಳಲ್ಲಿ ಏನೆಲ್ಲ ಬದಲಾವಣೆಗಳಾಗತ್ತೆ ಗೊತ್ತಾ? ಅದನ್ನ ಹೇಳ್ತೀವಿ ನೋಡಿ. ಮನುಷ್ಯನ ಪ್ರಾಣವಾಯು ಆಮ್ಲಜನಕ. ಇದಿಲ್ಲದಿದ್ರೆ ಮಾನವನ ಪ್ರಾಣಪಕ್ಷಿ ಕೆಲವೇ ಕೆಲವು ನಿಮಿಷಗಳಲ್ಲಿ ಹಾರಿ ಹೋಗತ್ತೆ. ವಾತಾವರಣದ ಒಂದು ಐದರಷ್ಟು, ಭೂಪದರದ ತೂಕದಲ್ಲಿ ನಲವತ್ತೊಂಬತ್ತರಷ್ಟು, ಖನಿಜ ಮತ್ತು ಶಿಲೆಗಳ ತೂಕದಲ್ಲಿ ಅರ್ಧದಷ್ಟು ಮತ್ತು ಭೂಮಿಯಲ್ಲಿರುವ ನೀರಿನ ತೂಕದ ಎಂಬತ್ತೊಂಬತ್ತರಷ್ಟು ಆಮ್ಲಜನಕ ಇದೆ. ನಮಗೆ ವಾತಾವರಣದಲ್ಲಿನ ಆಮ್ಲಜನಕ ಎಷ್ಟು ಮುಖ್ಯವೋ ಜಲಚರಗಳಿಗೆ ನೀರಿನಲ್ಲಿರೋ ಆಮ್ಲಜನಕವೂ ಕೂಡ ಅಷ್ಟೇ ಮುಖ್ಯ. ಕ್ಷೀರಪಥ ಗ್ಯಾಲಕ್ಸಿಯಲ್ಲಿ ಜೀವರಾಶಿ ಹೊಂದಿರುವ ಏಕೈಕ ಗ್ರಹ ಅಂದ್ರೆ ಅದು ಭೂಮಿ. ಭೂಮಿಯು ಎಪ್ಪತ್ತೊಂದು ಪರ್ಸೆಂಟ್ನಷ್ಟು ನೀರಿನಿಂದಲೇ ಕೂಡಿದೆ. ಉಳಿದದ್ದು ಭೂಭಾಗವಾಗಿದೆ. ಈ ಭಾಗದಲ್ಲಿ ಮನುಷ್ಯ, ಪ್ರಾಣಿ, ಪಕ್ಷಿ, ಗಿಡಮರಗಳು ವಾಸವಾಗಿದ್ರೆ ನೀರಿನಲ್ಲಿ ಕೋಟ್ಯಾನುಕೋಟಿ ಜಲಚರಗಳು ಇವೆ. ಭೂಮಿಯಲ್ಲಿನ ಬಹುಪಾಲು ಜೀವಿಗಳು ನೀರಿನಲ್ಲೇ ಇವೆ. ಇಷ್ಟು ಪ್ರಮಾಣದ ಜೀವರಾಶಿಗಳಿಗೆ ಈಗ ಕಂಟಕ ಎದುರಾಗಿದೆ. ಜಲಮೂಲಗಳಲ್ಲಿ ಆಮ್ಲಜನಕ ವೇಗವಾಗಿ ಕ್ಷೀಣಿಸ್ತಾ ಇದೆ. ಇದು ಭೂಮಿಯ ಜೀವನಾಧಾರಕ ವ್ಯವಸ್ಥೆಗೆ ದೊಡ್ಡ ಅಪಾಯ ಅಂತ ವಿಜ್ಞಾನಿಗಳು ಹೇಳಿದ್ದಾರೆ. ವಿಶ್ವದ ಜಲಮೂಲಗಳಲ್ಲಿ ಕರಗುತ್ತಾ ಇರುವ ಆಮ್ಲಜನಕವು ವೇಗವಾಗಿ ಕ್ಷೀಣಿಸ್ತಾ ಇದೆ ಅಂತ ಹೊಸ ಅಧ್ಯಯನ ಹೇಳಿದೆ. ಇದು ಭೂಮಿಯ ಜೀವನಾಧಾರಕ ವ್ಯವಸ್ಥೆಗೆ ದೊಡ್ಡ ಅಪಾಯವಾಗಿದೆ. ಇದರಿಂದ ಜಲಚರಗಳಿಗೆ ಮೂಲಭೂತ ಸಮಸ್ಯೆಯಾಗಲಿದೆ ಅಂತ ಸೈನ್ಸ್ ಅಲರ್ಟ್ ಮಾಡಿದೆ. ಆಕ್ಸಿಜನ್ ಕ್ಷೀಣಿಸಲು ಕಾರಣವೇನು? ಮಾನವನ ಅಭಿವೃದ್ಧಿ ಚಿಂತನೆಗಳು ಭೂಮಿ, ಪರಿಸರ ಮತ್ತು ಜೀವರಾಶಿಗಳಿಗೆ ಅಪಾಯವನ್ನ ತಂದೊಡ್ತಾಗಿದೆ. ಜಲಮೂಲದಲ್ಲಿ ಆಮ್ಲಜನಕ ಕ್ಷೀಣಿಸಲು ಹವಾಮಾನ ಬದಲಾವಣೆ ಮತ್ತು ಹಸಿರುಮನೆ ಅನಿಲ ಹೊರಸೂಸುವಿಕೆ ಪ್ರಮುಖ ಕಾರಣವಾಗಿದೆ ಅಂತ ಯುನೈಟೆಡ್ ಸೈನ್ಸ್ ಸ್ಟೇಟ್ಸ್ ವಿಜ್ಞಾನಿಗಳ ತಂಡ ಉಲ್ಲೇಖ ಮಾಡಿದೆ. ಹೌದು, ಹೆಚ್ಚಿನ ತಾಪಮಾನವು ನೀರು ಹಿಡಿದಿಟ್ಟುಕೊಳ್ಳುವ ಆಮ್ಲಜನಕದ ಪ್ರಮಾಣವನ್ನ ಕಡಿಮೆ ಮಾಡ್ತಾಗಿದೆ. ಹೆಚ್ಚಿನ ಹಸಿರುಮನೆ ಅನಿಲ ಹೊರಸೂಸುವಿಕೆಯು ಗಾಳಿ ಮತ್ತು ನೀರಿನ ತಾಪಮಾನವನ್ನ ಹೆಚ್ಚಿಸ್ತಾಗಿದೆ.
ಇದು ಆಮ್ಲಜನಕದ ಧಾರಣದಲ್ಲಿ ಏರಿಳಿಕೆಯನ್ನ ಮಾಡ್ತಾಗಿದೆ. ಇನ್ನು ಜಲಚರಗಳು ಆಮ್ಲಜನಕವನ್ನ ಮರು ಪೂರಕಗೊಳಿಸುವುದಕ್ಕಿಂತ ವೇಗವಾಗಿ ಖಾಲಿ ಮಾಡಬಹುದಾಗಿದೆ. ರಸಗೊಬ್ಬರಗಳು, ಕೊಳೆತ ನೀರು ಮತ್ತು ಕೈಗಾರಿಕಾ ತ್ಯಾಜ್ಯದಿಂದ ಹೆಚ್ಚುವರಿ ಪೋಷಕಾಂಶಗಳಿಂದ ಆಗುವ ಪಾಚಿಯ ಹೂಗಳು ಮತ್ತು ಬ್ಯಾಕ್ಟೀರಿಯಾದ ಬೆಳವಣಿಗೆಯ ಹೆಚ್ಚಿನ ಪ್ರಮಾಣದಲ್ಲಿ ಆಮ್ಲಜನಕವನ್ನ ಸವೆಯುತ್ತವೆ. ಆಮ್ಲಜನಕದ ಮಟ್ಟವು ಗಮನಾರ್ಹವಾಗಿ ಕಡಿಮೆಯಾದಾಗ ಸೂಕ್ಷ್ಮ ಜೀವಿಗಳ ಉಸಿರಾಟವು ನಿಂತು ಹೋಗ್ಬಿಡತ್ತೆ. ಅಲ್ಲಿ ಆಮ್ಲಜನಕದ ಕೊರತೆಯು ಪರಿಸರ ವ್ಯವಸ್ಥೆಯ ಮೇಲೆ ಮತ್ತಷ್ಟು ಅಡ್ಡಪರಿಣಾಮವನ್ನ ಬೀರುತ್ತೆ. ಹಾಗಾದ್ರೆ ನೀರಿನಲ್ಲಿರೋ ಆಮ್ಲಜನಕ ಕಡಿಮೆಯಾದ್ರೆ ಏನಾಗತ್ತೆ? ನೀರಿನ ಪದರಗಳ ನಡುವಿನ ಹೆಚ್ಚಿನ ಸಾಂದ್ರತೆಯು ವ್ಯತ್ಯಾಸಗಳು ನೀರಿನ ಮೇಲ್ಮೈ ವೇಗವಾಗಿ ಬೆಚ್ಚಗಾಗುವಂತೆ ಮಾಡುತ್ತೆ. ಇದರಿಂದ ಮಂಜುಗಡ್ಡೆ ಕರಗುತ್ತದೆ. ಆಗ ಲವಣಾಂಶ ಕಡಿಮೆಯಾಗಿ ಆಮ್ಲಜನಕಯುಕ್ತ ನೀರಿನ ಚಲನೆಯನ್ನ ಆಳವಾದ ಪದರಗಳಿಗೆ ದುರ್ಬಲಗೊಳಿಸ್ತಾ ಹೋಗುತ್ತೆ. ಜಲವಾಸಿ ಪರಿಸರದ ಆಮ್ಲಜನಕೀಕರಣದ ಮೇಲೆ ಪರಿಣಾಮವನ್ನು ಉಂಟು ಮಾಡುತ್ತೆ. ಆಮ್ಲಜನಕೀಕರಣದ ಸಮಸ್ಯೆಯನ್ನ ಇನ್ನಷ್ಟು ಹದಗೆಡಿಸುತ್ತೆ. ಜಲಮೂಲಗಳಲ್ಲಿ ಆಮ್ಲಜನಕ ಕೊರತೆಯು ಜಲಚರಗಳು ಉಸಿರುಗಟ್ಟಿ ಸಾಯಲು ಕಾರಣವಾಗತ್ತೆ. ಇನ್ನು ಜಾರ್ಜಿಯಾ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯ ಭೂವಿಜ್ಞಾನಿಗಳು ಹೇಳುವ ಪ್ರಕಾರ ವಾತಾವರಣದಲ್ಲಿ ಆಮ್ಲಜನಕದ ಪ್ರಮಾಣವು ವೇಗವಾಗಿ ಕಡಿಮೆಯಾಗ್ತಾ ಇದೆ ಅಂತ ಹೇಳಲಾಗಿದೆ. ವಿಜ್ಞಾನಿಗಳು ನಡೆಸಿದ ಅಧ್ಯಯನದಲ್ಲಿ ನೇಚರ್ ಜಿಯೋಲಾಜಿಸ್ಟ್ ಜರ್ನಲ್ನಲ್ಲಿ ಪ್ರಕಟವಾಗಿದೆ. ಭೂಮಿಯ ಆಕ್ಸಿಜನ್ ವಾತಾವರಣದ ಭವಿಷ್ಯದ ಜೀವಿತಾವಧಿ ಅನ್ನೋ ಶೀರ್ಷಿಕೆಯ ಅಡಿಯಲ್ಲಿ ಪ್ರಪಂಚದಾದ್ಯಂತ ಆತಂಕದ ವಾತಾವರಣವನ್ನು ಸೃಷ್ಟಿ ಮಾಡಿದೆ. ಎಲ್ಲರಿಗೂ ಗೊತ್ತಿದ್ದಂತೆಯೇ ಗಾಳಿಯಲ್ಲಿನ ಆಮ್ಲಜನಕದ ಕಾರಣದಿಂದಾಗಿ ಭೂಮಿಯು ವಾಸಕ್ಕೆ ಯೋಗ್ಯವಾಗಿದೆ. ಸಸ್ಯಗಳಿಂದ ಪ್ರಾಣಿಗಳವರೆಗೆ ದೇಹವು ವಾತಾವರಣದಲ್ಲಿನ ಆಮ್ಲಜನಕದ ಮೇಲೆ ಅವಲಂಬಿತವಾಗಿದೆ. ಆಮ್ಲಜನಕ ಇಲ್ಲದ್ರೆ ಹೋದ್ರೆ ಭೂಮಿಯ ಮೇಲೆ ಯಾವುದೇ ಒಂದು ಜೀವಿಯೂ ಬದುಕೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ಈಗಾಗಲೇ ಗೊತ್ತಾಗಿದೆ. ಸಂಶೋಧಕರ ಪ್ರಕಾರ ಭೂಮಿಯಲ್ಲಿನ ವಾತಾವರಣದಲ್ಲಿ ಆಮ್ಲಜನಕದ ಜೀವಿತಾವಧಿಯು ಬಹುಶಃ ಒಂದು ಶತಕೋಟಿ ವರ್ಷಗಳಿಗಿಂತ ಸ್ವಲ್ಪ ಹೆಚ್ಚಾಗಿದೆ. ವಿಜ್ಞಾನಿಗಳು ಭೂಮಿಯ ವಾತಾವರಣದಲ್ಲಿ ಆಮ್ಲಜನಕದ ಮಟ್ಟವು ಒಂದು ಶತಕೋಟಿ ವರ್ಷಗಳ ನಂತರ ಶೀಘ್ರವಾಗಿ ಕಡಿಮೆಯಾಗತ್ತೆ ಅಂತ ಅಂದಾಜು ಮಾಡಿದ್ದಾರೆ. ಸುಮಾರು ನೂರ ಹತ್ತು ದಶಲಕ್ಷ ವರ್ಷಗಳ ನಂತರ ವಾತಾವರಣದ ಆಮ್ಲಜನಕದ ಮಟ್ಟವು ಕೇವಲ ಒಂದು ಪ್ರತಿಶತದಷ್ಟು ಉಳಿಯಬಹುದು ಅಂತ ಸಂಶೋಧಕರು ಅಂದಾಜು ಮಾಡಿದ್ದಾರೆ. ವಿಜ್ಞಾನಿಗಳು ಹೇಳುವಂತೆ ಸೂರ್ಯನೇ ಆಮ್ಲಜನಕದ ಕೊರತೆಗೆ ಮುಖ್ಯ ಕಾರಣ. ಅವರ ಪ್ರಕಾರ ಸೂರ್ಯನಿಗೆ ವಯಸ್ಸಾದ ಜೊತೆಗೆ ಸೂರ್ಯನ ಶಾಖ ಮತ್ತು ಹೊಳಪು ಹೆಚ್ಚಾಗತ್ತೆ. ಇದು ಭೂಮಿಯ ಮೇಲ್ಮೈಯ ಉಷ್ಣತೆಯನ್ನ ಹಲವಾರು ಬಾರಿ ಹೆಚ್ಚು ಮಾಡುತ್ತೆ. ಭೂಮಿಯು ಬೆಚ್ಚಗಾಗ್ತಾ ಇದ್ದಂತೆ ಹೆಚ್ಚಿನ ಶಾಖದಿಂದಾಗಿ ವಾತಾವರಣದಲ್ಲಿರೋ ಇಂಗಾಲದ ಡೈಆಕ್ಸೈಡ್ ಸಹ ಹೆಚ್ಚಾಗತ್ತೆ. ಈ ಕಾರಣಗಳಿಂದಾಗಿಯೇ ಸಸ್ಯಗಳು ಬದುಕೋದಕ್ಕೆ ಸಾಧ್ಯವಾಗೋದಿಲ್ಲ. ಸಸ್ಯಗಳು ಭೂಮಿಗೆ ಆಮ್ಲಜನಕವನ್ನ ಒದಗಿಸುವ ಮೂಲವಾಗಿವೆ. ಆದರೆ ಸಸ್ಯದ ಬೇರುಗಳು ನಾಶವಾದರೆ ದ್ಯುತಿ ಸಂಶ್ಲೇಷಣೆಯ ಮೂಲಕ ಯಾವುದೇ ಹೊಸ ಆಮ್ಲಜನಕವನ್ನ ಉತ್ಪಾದನೆ ಮಾಡೋದಕ್ಕೆ ಆಗೋದಿಲ್ಲ. ಇದರ ಪರಿಣಾಮವಾಗಿ ವಾತಾವರಣದಲ್ಲಿರೋ ಆಮ್ಲಜನಕವು ಸ್ವಲ್ಪ ಮಟ್ಟದಲ್ಲಿ ಖಾಲಿಯಾಗ್ತಾ ಇದೆ. ನಮಗೆಲ್ಲ ತಿಳಿದ ಹಾಗೆ ಲಕ್ಷಾಂತರ ವರ್ಷಗಳ ಹಿಂದೆ ಇನ್ನು ಆಕ್ಸಿಜನ್ ಅಂದ್ರೆ ಆಮ್ಲಜನಕ ಜಾಸ್ತಿ ಆದ್ರೆ ಏನಾಗತ್ತೆ ಅದನ್ನು ಹೇಳ್ತೀವಿ ನೋಡಿ.
ನಿಮಗೆಲ್ಲ ಗೊತ್ತಿರೋ ಹಾಗೆ ಲಕ್ಷಾಂತರ ವರ್ಷಗಳ ಹಿಂದೆ ಈ ಭೂಮಿಯ ಮೇಲೆ ಇದ್ದ ಪ್ರಾಣಿ, ಪಕ್ಷಿ ಮತ್ತು ಮರಗಳು ಬೃಹತ್ ಗಾತ್ರದಲ್ಲಿ ಇದ್ದವು. ಆದರೆ ಈಗ ಈ ರೀತಿ ಬೃಹದಾಕಾರದ ಪ್ರಾಣಿ ಪಕ್ಷಿಗಳು ಅಥವಾ ಗಿಡಮರಗಳು ಬೆಳೆಯೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಯಾಕಂತ ಯೋಚನೆ ಮಾಡಿದ್ದೀರಾ? ಹೌದು, ಭೂಮಿಯ ಮೇಲೆ ಲಕ್ಷಾಂತರ ವರ್ಷಗಳ ಹಿಂದೆ ಇದ್ದಂತಹ ಆಮ್ಲಜನಕದ ಪ್ರಮಾಣ ಈಗ ಕಮ್ಮಿಯಾಗಿದೆ, ಅಂದ್ರೆ ಇಲ್ಲ. ಇದರಿಂದಾಗಿಯೇ ಎಲ್ಲ ಜೀವಿಗಳು ದೈತ್ಯಾಕಾರದಲ್ಲಿ ಬೆಳೆಯಲು ಸಾಧ್ಯವಾಗ್ತಾ ಇಲ್ಲ. ನಮ್ಮ ದೇಹಕ್ಕೆ ಬೇಕಾಗುವ ತೊಂಬತ್ತೆಂಟು ಪರ್ಸೆಂಟ್ನಷ್ಟು ಶಕ್ತಿ ಒದಗಿಸೋದು ಆಮ್ಲಜನಕದಿಂದಲೇ. ಉಳಿದ ಎರಡು ಪರ್ಸೆಂಟ್ನಷ್ಟು ಶಕ್ತಿಯು ನಾವು ತಿನ್ನುವ ಆಹಾರ ಮತ್ತು ನೀರಿನಿಂದ ಸಿಗತ್ತೆ. ಅಂದ್ರೆ ಆಮ್ಲಜನಕ ಇಲ್ಲ ಅಂತಂದ್ರೆ ನಮ್ಮ ದೇಹಕ್ಕೆ ಬೇಕಾಗುವ ಶಕ್ತಿ ಸಿಗೋದಿಲ್ಲ. ಕೇವಲ ನಮಗ್ ಮಾತ್ರ ಅಲ್ಲ, ಎಲ್ಲ ಜೀವಿಗಳೂ ಬೇಕಾಗುವ ಶಕ್ತಿ ಈ ಆಮ್ಲಜನಕದಿಂದಲೇ ಸಿಗೋದು. ಅಕಸ್ಮಾತ್ ಈ ಆಮ್ಲಜನಕದ ಪ್ರಮಾಣ ದುಪ್ಪಟ್ಟಾದ್ರೆ ಇದರಿಂದ ಮೊದಲು ಕೀಟಗಳ ಮೇಲೆ ಹೆಚ್ಚು ಪರಿಣಾಮ ಬೀರತ್ತೆ. ಕೀಟಗಳಿಗೆ ಬೇರೆ ಜೀವಿಗಳ ಹಾಗೆ ಉಸಿರಾಡಲು ಶ್ವಾಸಕೋಶ ಇರೋದಿಲ್ಲ. ಅವುಗಳಿಗೆ ಥ್ರೆಚಸ್ ಎನ್ನುವ ಪುಟ್ಟ ರಂಧ್ರ ಇರತ್ತೆ. ಈ ರಂಧ್ರದ ಮೂಲಕ ವಾತಾವರಣದಲ್ಲಿರೋ ಆಮ್ಲಜನಕವನ್ನ ನೇರವಾಗಿ ಒಳಗೆ ಎಳೆದುಕೊಳ್ಳುತ್ತವೆ. ಜೇಡ, ಜಿರಲೆ ಮತ್ತು ಗೇಂಟ್ ವೇಟಾ ತರದಂತಹ ದೊಡ್ಡ ಕೀಟಗಳಿಗೆ ಉಸಿರಾಡಲು ಹೆಚ್ಚು ಪ್ರಮಾಣದ ಆಮ್ಲಜನಕ ಬೇಕು. ಅಕಸ್ಮಾತ್ ವಾತಾವರಣದಲ್ಲಿ ಹೆಚ್ಚು ಆಮ್ಲಜನಕದ ಅಂಶವಿದ್ರೆ ಈ ಕೀಟಗಳು ಹೆಚ್ಚು ಪ್ರಮಾಣದಲ್ಲಿ ಆಮ್ಲಜನಕವನ್ನ ತನ್ನೊಳಗೆ ಎಳೆದುಕೊಳ್ಳುತ್ತವೆ. ಇದರಿಂದ ಅವುಗಳ ಗಾತ್ರವು ದೊಡ್ಡದಾಗಿ ಅಂದರೆ ಬೃಹದಾಕಾರದಲ್ಲಿ ಬೆಳೆಯೋದಕ್ಕೆ ಶುರುವಾಗತ್ತೆ. ಮುನ್ನೂರು ಮಿಲಿಯನ್ ವರ್ಷಗಳ ಹಿಂದೆ ಭೂಮಿಯ ವಾತಾವರಣದಲ್ಲಿ ಮೂವತ್ತು ಪರ್ಸೆಂಟ್ನಷ್ಟು ಆಮ್ಲಜನಕ ಇತ್ತು. ಇದರಿಂದಾಗಿಯೇ ಆಗ ಜೀವಿಗಳು ಬೃಹತ್ ಗಾತ್ರದಲ್ಲಿ ಬೆಳೀತಾಗಿದ್ವು ಅಂತ ವಿಜ್ಞಾನಿಗಳು ಪತ್ತೆ ಹಚ್ಚಿದ್ದಾರೆ. ಈ ವಾತಾವರಣದಲ್ಲಿ ಹೆಚ್ಚು ಪ್ರಮಾಣದ ಆಮ್ಲಜನಕವಿದ್ದು ಅದು ಮನುಷ್ಯನ ದೇಹದ ಒಳಗೆ ಪ್ರವೇಶಿಸಿದ್ರೆ ಅದರಿಂದ ದೇಹದಲ್ಲಿ ರಕ್ತದ ಸಂಚಾರ ಸರಾಗವಾಗಿ ಆಗತ್ತೆ ಮತ್ತು ಮೆದುಳಿನ ಸಾಮರ್ಥ್ಯ ಹೆಚ್ಚಾಗತ್ತೆ. ಇಷ್ಟೇ ಅಲ್ಲದೆ ದೇಹದ ಒಳಗೆ ರೋಗ ನಿರೋಧಕ ಶಕ್ತಿ ಹೆಚ್ಚು ಬೆಳೆಸುವಂತೆ ಮಾಡತ್ತೆ ಇದೇ ಆಮ್ಲಜನಕ. ಮೆದುಳಿನ ಸಾಮರ್ಥ್ಯ ಹೆಚ್ಚಾಗೋದ್ರಿಂದ ಮನುಷ್ಯ ಈಗಿರೋದಕ್ಕಿಂತ ಹೆಚ್ಚು ಬುದ್ಧಿವಂತನಾಗ್ತಾನೆ. ಮೈಕಟ್ಟು ಬಲಿಷ್ಠವಾಗಿ ಬೆಳೆದು ಸೂಪರ್ ಹ್ಯೂಮನ್ ಥರ ಆಗ್ತಾನೆ. ಇದು ಹೆಚ್ಚು ಆಮ್ಲಜನಕದ ಪ್ರಮಾಣದ ಮತ್ತು ದೇಹದ ಒಳಗೆ ಪ್ರವೇಶಿಸಿದಾಗ ಆಗುವಂತಹ ಲಾಭಗಳು. ದೇಹಕ್ಕೆ ಅವಶ್ಯಕತೆ ಇರುವ ಆಮ್ಲಜನಕದ ಪ್ರಮಾಣಕ್ಕಿಂತ ಹೆಚ್ಚು ಪ್ರಮಾಣವು ದೇಹದ ಒಳಗೆ ಪ್ರವೇಶಿಸಿದ್ರೆ ಶ್ವಾಸಕೋಶ ಡ್ಯಾಮೇಜ್ ಆಗತ್ತೆ. ಜೊತೆಗೆ ಕಣ್ಣಿನ ದೃಷ್ಟಿಯ ಮೇಲೆ ಪರಿಣಾಮ ಬೀರತ್ತೆ ಮತ್ತು ದೇಹದ ಒಳಗಿರುವ ಕಣಗಳು ನಾಶವಾಗತ್ತೆ. ಇದನ್ನ ಆಕ್ಸಿಜನ್ ಟಾಕ್ಸಿಕ್ ಅಂತ ಕರೆಯಲಾಗತ್ತೆ. ಸುಲಭವಾಗಿ ಭಾಷೆಯಲ್ಲಿ ಹೇಳೋದಾದ್ರೆ ಅತಿಯಾದ್ರೆ ಅಮೃತವೂ ವಿಷವಾಗತ್ತೆ ಅಂತಾರಲ್ಲ ಹಾಗೆ. ಇನ್ನು ಇದರಿಂದ ಪ್ರಕೃತಿಯ ಮೇಲೆ ಹೇಗೆ ಪರಿಣಾಮ ಬೀರತ್ತೆ ಅಂತಂದ್ರೆ, ವಾತಾವರಣದಲ್ಲಿ ಹೆಚ್ಚು ಆಮ್ಲಜನಕ ಇದ್ರೆ ಅದರಿಂದ ಭೂಮಿಯ ಒಳಗೆ ಪ್ರವೇಶಿಸುವ ಸೂರ್ಯನ ಕಿರಣಗಳ ಪ್ರಮಾಣ ಹೆಚ್ಚಾಗತ್ತೆ. ಇದರಿಂದ ಪ್ರಪಂಚದೆಲ್ಲೆಡೆ ಅಕಸ್ಮಾತ್ ಕಾಡುಗಳಲ್ಲಿ ಕಾಡ್ಗಿಚ್ಚು ಹೊತ್ಕೊಂಡ್ರೆ ಬೆಂಕಿಯ ಕೆನ್ನಾಲಿಗೆಯು ತುಂಬಾ ವೇಗವಾಗಿ ವಿಸ್ತಾರಗೊಳ್ಳುತ್ತೆ. ಯಾಕಂದ್ರೆ ನಮಗೆ ತಿಳಿದ ಹಾಗೆ ಆಮ್ಲಜನಕದ ಪ್ರಮಾಣ ಹೆಚ್ಚಾದಲ್ಲಿ ಬೆಂಕಿಯು ತುಂಬಾ ದೈತ್ಯ ರೂಪ ಪಡೆದುಕೊಳ್ಳುತ್ತೆ. ಇದರಿಂದಾಗಿ ಕಾಡುಗಳ ನಾಶ ಹೆಚ್ಚಾಗತ್ತೆ. ವಿಜ್ಞಾನಿಗಳ ಪ್ರಕಾರ ಎರಡೂವರೆ ಬಿಲಿಯನ್ ವರ್ಷಗಳ ಹಿಂದೆ ಭೂಮಿಯ ಮೇಲೆ ಶೇಕಡ ಐವತ್ತರಷ್ಟು ಆಮ್ಲಜನಕ ಇತ್ತು. ಇದರಿಂದಾಗಿ ಆಗಿನ ಕಾಲದಲ್ಲಿ ಭೂಮಿಯ ಮೇಲೆ ಮಾಕ್ಸ್ ಆಕ್ಸಿಡೇಷನ್ ಆಗಿತ್ತು. ಇದನ್ನ ಗ್ರೀಕ್ ಆಕ್ಸಿಡೇಷನ್ ಇವೆಂಟ್ ಅಂತ ಕೂಡ ಕರೆಯಲಾಗತ್ತೆ. ಆ ಬಳಿಕ ಭೂಮಿಯ ಮೇಲೆ ಮತ್ತೆ ಹೊಸ ವಾತಾವರಣ ಸೃಷ್ಟಿಯಾಯಿತು. ಆಗ ಆಮ್ಲಜನಕದ ಪ್ರಮಾಣ ಮೂವತ್ತರಷ್ಟು ಇತ್ತು. ಆದ್ದರಿಂದ ಆಗ ಹುಟ್ಟಿದ ಜೀವಿಗಳು ಬೃಹತ್ ಗಾತ್ರದಲ್ಲಿ ಬೆಳೆದಿದ್ವು. ಇನ್ನು ಈಗ ಇಪ್ಪತ್ತೊಂದು ಪರ್ಸೆಂಟ್ ಮಾತ್ರ ಈಗ ಆಮ್ಲಜನಕ ನಮ್ಮಲ್ಲಿ ಇದೆ. ಇದೆಲ್ಲವನ್ನ ನೋಡ್ತಾ ಇದ್ರೆ ನಮ್ಮ ಭೂಮಿ ಸೃಷ್ಟಿಯಾದ ಮೇಲೆ ಪ್ರಕೃತಿಯು ಹಲವಾರು ಟ್ರಯಲ್ಗಳನ್ನ ಮಾಡಿ ಕೊನೆಯದಾಗಿ ಭೂಮಿಯ ಮೇಲೆ ಜೀವಿಗಳು ಉಗಮವಾದವು ಅಂತ ಹೇಳಲಾಗತ್ತೆ. ಅದೇನೇ ಆಗ್ಲಿ, ಈಗೇನು ಆಮ್ಲಜನಕ ಇದೆಯಲ್ಲ, ಅದನ್ನು ಕೂಡ ಮನುಷ್ಯ ಹಾಳು ಮಾಡ್ತಾ ಇದ್ದಾನೆ. ಇದರಿಂದಾಗಿ ಮಾನವನ ದೇಹದ ಮೇಲೆ ಅನೇಕ ಎಫೆಕ್ಟ್ಗಳು ಆಗ್ತಾ ಇದ್ದಾವೆ. ನಿಮಗೇನನ್ಸುತ್ತೆ? ಕಮೆಂಟ್ ಮೂಲಕ ತಿಳಿಸಿ.